ಹಾಂ, ಅದು ಮಾ ಅವ್ರು ಮೇಡಮ್.
ಎಲ್ಲರಿಗೂ ನಮಸ್ಕಾರ. ಆ, ಇಡೀ ಜಡ್ಜ್ಮೆಂಟ್ ಟೀಮ್ಗೆ ನನ್ನ ವಂದನೆಗಳು. ಯಾಕೆಂದರೆ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಕನ್ನಡ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋ ಥರ ಒಂದು ಸಿನಿಮಾ ಮಾಡಿದ್ದಾರೆ ಅಂತ ನನಗೆ ನಂಬಿಕೆ ಇದೆ. ಅವರು ಶೂಟಿಂಗ್ ಮಾಡೋವಾಗ ನೋಡಿದ್ದೀನಿ ಮತ್ತು ಡಬ್ಬಿಂಗ್ ನೋಡಬೇಕಾದ್ರೆ ನನಗೆ ಅನಿಸಿದ್ದು, ಧನ್ಯನಿಗೆ ಇದೊಂದು ಒಳ್ಳೆ ಅದೃಷ್ಟ. ಯಾಕೆಂದರೆ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆ ಅವಳು ಸ್ಕ್ರೀನ್ ಹಂಚ್ಕೊಂಡಿದ್ದಾಳೆ. ಅವಳಿಗೆ ಕಲಿಯೋಕ್ಕೆ ತುಂಬ ಸಿಕ್ಕಿದೆ ಈ ಸಿನಿಮಾಯಿಂದ, ಡೈರೆಕ್ಟ್ರಿಂದ ಆಗಿರ್ಬೋದು ಮತ್ತು ದೊಡ್ಡ ದೊಡ್ಡ ಆ್ಯಕ್ಟರ್ಸಿಂದ ಇರ್ಬೋದು. ಪ್ರತಿಯೊಬ್ಬರ ಜೊತೆಗೂ ಅವಳು ಚೆನ್ನಾಗಿ ಆ, ಕೂಡಿ ಕೆಲಸ ಮಾಡಿದ್ದಾಳೆ. ಆ, ಅದೇ ಒಂದು ಅದೃಷ್ಟ ಅವಳಿಗೆ. ಹಾಗೆ ಆ, ಈ ಟೈಮಲ್ಲಿ ಕನ್ನಡ ಸಿನಿಮಾಗಳು ಓಡ್ತಿರೋದೇ ಕಡಿಮೆ ಅಂತ ನಮಗೆ ಅನಿಸ್ತಿರೋ ಕಾಲದಲ್ಲಿ ಇವ್ರು ಮುಂದೆ ಬಂದು ಇಂಥ ಒಂದು ಸಿನಿಮಾಗೆ ಕೈ ಹಾಕಿರೋದು ತುಂಬ ದೊಡ್ಡದು. ಆ, ಕನ್ನಡದವರಾಗಿ ನಾವು ಎಲ್ಲ ಎಲ್ಲ ಇಡೀ ಕನ್ನಡ ಜನತೆ ಇದಕ್ಕೆ ಸಪೋರ್ಟ್ ಮಾಡಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ನೋಡಬೇಕು, ಥಿಯೇಟರ್ಗೆ ಬಂದು ನೋಡಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ಇಲ್ಲಿ ಪ್ರತಿಯೊಬ್ಬರು ಸೇರಿರೋ ಎಲ್ಲ ಮೀಡಿಯಾದವ್ರಿಗಾಗಲಿ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ತಂದೆಯವರಿಗೆ ಹ್ಯಾಪಿ ಬರ್ತ್ಡೇ ಅಂತ ವಿಶ್ ಮಾಡ್ತಾ ಇದ್ದೀನಿ.
Happy birthday sir, happy birthday.
Thank you, thank you so much.
Sure sure
Sorry, ನಾನು ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ. ಇವತ್ತು ರವಿ ಸರ್ ಇಲ್ಲ, ದಿಗಂತು ಇಲ್ಲ, but I am missing Ravi sir a lot today.
We all are missing him, we all are missing Ravi sir. ನಾನು ಬೆಳಗ್ಗೆ ಅವ್ರಿಗೆ ಮೆಸೇಜ್ ಮಾಡಿದೆ, ಈ ಥರ ಅವರು ನಾರ್ತ್ ಕರ್ನಾಟಕ ಹೋಗಿದ್ದಾರೆ ಬಿಸಿಲು ನೋಡ್ಕೊಂಬರೋಕ್ಕೆ. <laughs> ಇಲ್ಲ, ಅವ್ರಿಗೆ ಫಂಕ್ಷನ್ ಇತ್ತಂತೆ, ಅಲ್ಲಿ ಅವರು ಹೋಗಿದ್ರು. ನಾನು ಬೆಳಗ್ಗೆ ಮೆಸೇಜ್ ಹಾಕಿದೆ, "We are going to miss you" ಅಂತೇಳಿ. Immediately he responded with his own style of messaging. ನಾ ಹೇಳೋಕ್ಕಾಗಲ್ಲ, but he sent lots of love to every one of you. ತುಂಬ ಚೆನ್ನಾಗಿ ಆಗಲಿ ಅಂತ ಹೇಳಿದ್ರು. ಆ, ನನಗೆ ಒಂದು ಖುಷಿ, ಇದು ನಮ್ಮದು ನಿರ್ಮಾಣದ ನಮ್ಮ ನಿರ್ಮಾಣ ಸಂಸ್ಥೆಯಿಂದ ನಾಲ್ಕನೇ ಸಿನಿಮಾ. ಇಷ್ಟು ದೊಡ್ಡ ಪ್ರಮಾಣದೊಳಗೆ ವಿಜೃಂಭಣೆಯಿಂದ ವಿಶೇಷ ದಿನದೊಳಗೆ ಆ, ಕುಂಬಳಕಾಯಿ ಆಗಿರಲಿಲ್ಲ. ಇವತ್ತು ಕುಂಬಳಕಾಯಿ ಆಗಿದ್ದು ನಮಗೆ ಎಲ್ಲರಿಗೂ ದೊಡ್ಡ ಮುಹೂರ್ತದೊಳಗೆ ಕುಂಬಳಕಾಯಿ ಆಗಿದ್ದು ಸಂತೋಷ ಅದ. ಸಿನಿಮಾದ ಎಲ್ಲ ಕೆಲಸ ಮುಗಿದಿರೋದ್ರಿಂದ ನಮ್ಮ ನಿರ್ಮಾಪಕರು ನನಗೆ ಮುಂದಿನ ಕೆಲಸಗಳನ್ನು ನೀವು ಬೇಗ ಮಾಡಿ ಮುಗಿಸ್ರಿ, ಆ, ಬೇಗ ನಾವು ಚಿತ್ರರಂಗ ಇದು ಚಲನ ಪರದೆ ಮೇಲೆ ಬರೋಣ ಅಂತ ಹೇಳಿದ್ದಾರೆ. ಆ, ಅದಕ್ಕಾಗಿ ಕೆಲಸಗಳು ನಡೀತಾ ಇವೆ. ಒಳ್ಳೆ ಒಂದು ಡಿಸ್ಟ್ರಿಬ್ಯೂಷನ್ ಸಂಸ್ಥೆ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಅದ್ರದ್ದು ನಾನು ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಾನು ಅದನ್ನು ನಿಮಗೆ ತಿಳಿಸ್ತೀನಿ. ಆ, ದೊಡ್ಡ ಸಿನಿಮಾ, ದೊಡ್ಡ ಸ್ಟಾರ್ ಕಾಸ್ಟ್, ವಿಶೇಷ ಕಥೆ, ಬಹಳ ಆ, ಮುತುವರ್ಜಿಯಿಂದ, ಬಹಳ ಜವಾಬ್ದಾರಿಯಿಂದ ನಾವು ಈ ಸಿನಿಮಾ ಮಾಡಿದ್ದೀವಿ. ಯಾಕಂದರೆ ಯಾವುದೇ ಥರದ್ದು ಆ, ಎಲ್ಲೂ ಆ, ಕುಟುಂಬಕ್ಕೆ, ಕನ್ನಡ ಅಸ್ಮಿತೆಗೆ ಎಲ್ಲೂ ಕೊರತೆ ಆಗದಂಗೆ ಆ, ನಾವು ಈ ಥರ ಈ ಥರದ ಸಿನಿಮಾ ಮಾಡಿ ನಾವು ಆ, ತೆರೆಗೆ ತರ್ತಾ ಇದ್ದೀವಿ. ನಮ್ಮದು ಕೆಲವೊಂದು ಪಬ್ಲಿಸಿಟಿದು, ಪ್ರಿಂಟ್ದು, ನಾವು ಬಿಸ್ನೆಸ್ಗೆ ಅಂತ ಮಾತಾಡಿದಾಗ, ಅದೆಲ್ಲ ಮಾಡಿದಾಗ ಒಂದು ಸಣ್ಣ ಸಣ್ಣದೊಂದು ವಿಶೇಷ ಹೇಳ್ಬಿಡ್ತೀನಿ. ಮಾಡಿದಾಗ ನನಗೆ ಒಬ್ಬರು ಎಕ್ಸಿಬಿಟ್ರು ಹೇಳಿದ್ರು, ಇದು ಒಳ್ಳೆ ಮಲಯಾಳಂ ಸಿನಿಮಾ ಥರ ಇದೆಯಲ್ಲ ಅಂದರು. ನನಗೆ ಅಂದರೆ is it a compliment or is it something else, I didn't know, but I said no no it is ಪಕ್ಕಾ ಕನ್ನಡ ಸಿನಿಮಾ ರೀ ಇದು. ನಾವು ಸ್ಟ್ರೇಟು ಕತೆ ತುಂಬ ಚೆನ್ನಾಗಿ ಕತೆ. ಈಗ ಏನಾಗಿದೆ ಅಂದರೆ standard has been raised and then good cinemas are considered to be Malayalam cinemas. So I hope this cinema reference ಆಗಿ ಉಳಿಯುತ್ತೆ. Good cinemas are Kannada cinemas. ನಮ್ಮ ಕನ್ನಡ ಸಿನಿಮಾಗಳು ಉತ್ತಮ, ಅತ್ಯುತ್ತಮ ಸಿನಿಮಾಗಳಂತ ಹೆಸರಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟು ಹೇಳಿ ನಾನು ನಾನು ನಾಲ್ಕು ಮಾತು ಮುಗಿಸ್ತೇನೆ. ನನಗೆ ಒಂಥರ ಏನದಂದ್ರೆ, ಒಂದು ಕಡೆ ಬಲ ಬಲಗಡೆ ನಿರ್ಮಾಪಕರು, ಎಡಗಡೆ ಕಲಾವಿದರು, ಒಂಥರ ಅನಂತ ಆಗಸದಲ್ಲಿ ಹಾರಾಡುವಂಥ ಒಬ್ಬ ನಿರ್ದೇಶಕ ನಾನು. ಇವೆರಡೂ ರೆಕ್ಕೆ ಇರದಿದ್ರೆ ನನಗೆ ಇಷ್ಟು ಮೇಲ್ ಹಾರ್ಲಿಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ನಾನು ಮೇಲೆ ಸ್ವಚ್ಛಂದವಾಗಿ ಹಾರಾಡಿಕೊಂಡು ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದೀನಿ ಅಂದರೆ ಅದಕ್ಕೆ ಈ ಎರಡು ರೆಕ್ಕೆಗಳ ಕಾರಣ. Thank you so much. Thanks again.